Maha Shivratri ಹಬ್ಬದ ಶುಭಾಶಯಗಳು. ಇದು ಮಹಾ ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಈ ವ್ಲಾಗಲ್ಲಿ ನಾವು ಯಾವ್ಯಾವ ರೀತಿ ಅಡುಗೆ ಮಾಡಿದ್ವಿ ಮತ್ತು ನಮ್ಮ ಆಚರಣೆ ಶಿವರಾತ್ರಿ ಹಬ್ಬದ್ದು ಯಾವ್ಯಾವ ರೀತಿ ಇರುತ್ತೆ ಮತ್ತು ಯಾವ್ಯಾವ ದೇವಸ್ಥಾನ ವಿಸಿಟ್ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನಾವು ಶಿವರಾತ್ರಿ ಹಬ್ಬದ ದಿನ 24 ಅವರ್ಸ್ ಅಂದರೆ ಮಾರ್ನಿಂಗ್ 6 ಓ ಕ್ಲಾಕಿಂದ ನೆಕ್ಸ್ಟ್ ಡೇ 6 ಓ ಕ್ಲಾಕ್ವರೆಗೂ ನಾವೇನೂ ತಿನ್ನಲ್ಲ. ಆದರೆ ನಾವು ಫುಲ್ ಡೇ ಆ್ಯಕ್ಟಿವ್ ಆಗಿರಬೇಕು, ಇಲ್ಲಿಂದ ಅಲ್ಲಿ ಓಡಾಡ್ತಿರೋದ್ರಿಂದ ಜಸ್ಟ್ ಕಾಫಿ ಮಾತ್ರ ತೊಗೊಳ್ತೀನಿ. ಸೊ ಕಾಫಿ ಮತ್ತು ಡ್ರೈ ಫ್ರೂಟ್ಸ್ ಮಾತ್ರ ನಾನದು ಲಿಮಿಟಲ್ಲಿ ಮಾತ್ರ ತೊಗೊಳ್ತೀನಿ. ಕಾಫಿ ಆದಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿಯಾಗಿ, ಅದಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅಮ್ಮ ಮನೆಗೆ ಹೋಗಿ ಅಮ್ಮನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾದ. ಫ್ಯಾಮ್ಲಿ ಎಲ್ಲ ಮಹದೇಶ್ವರನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಒಂದು ಲೋಟ ಕಾಫಿ ಕುಡಿದು ಸಂಜೆವರೆಗೂ ಅಮ್ಮ ಮನೇಲಿ ಟೈಮ್ ಸ್ಪೆಂಡ್ ಮಾಡಿ ಬರ್ತಾ ಬಂಡೆ ಮಹಾಕಾಳಿ ಅಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ನೈಟಲ್ಲಿ ಮ್ಯಾಕ್ಸಿಮಮ್ 2, 2:30ವರೆಗೂ ಎದ್ದಿರ್ಬೋದು. ಅದಾದಮೇಲೆ ನಿದ್ದೆ ಬಂದ್ಬಿಡತ್ತೆ ಅಂತ ಸೊ 2:30ಗೆ ನಾನು ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಮನೇಲೆಲ್ಲ ಮಲಗಿಬಿಟ್ಟಿದ್ರು, ನಾನು ಒಬ್ಬಳೇ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿಕೊಂಡು ಸ್ಲೋ ಆಗಿ ಜಾಗರಣೆ ಹೆಂಗಿದ್ರು ಫುಲ್ ನೈಟ್ ಇರಬೇಕು. ಸೊ ಇವತ್ತು ನಾನು ಬ್ರಾಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಬ್ರಾಕ್ಲಿ ಜಸ್ಟ್ ಸ್ಟಾರ್ಟರ್ ಅಷ್ಟೇ. ಮತ್ತು ಬ್ರಾಕ್ಲಿ ಬಂದುಬಿಟ್ಟು ತುಂಬ ಕ್ಲೀನಾಗಿ ಮಾಡಬೇಕು, ಯಾಕಂದರೆ ಸ್ವಲ್ಪ ಸ್ವಲ್ಪ ಹುಳ ಎಲ್ಲ ಇರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಬ್ರಾಕ್ಲಿ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಅದಾದಮೇಲೆ ಮ್ಯಾಕ್ಸಿಮಮ್ 2, 3:30 ಹಾಗೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲ ವೆಜಿಟೇಬಲ್ ಸ್ಟಾರ್ಟ್ ಮಾಡಿದೆ ಕಟ್ ಮಾಡೋದಕ್ಕೆ. ಆ್ಯಕ್ಚುಲಿ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಸ್ಟೇ ಮಾಡೋದ್ರಿಂದ ಇಲ್ಲಿ ಯಾರೂ ಜಾಗರಣೆ ಇರಲ್ಲ, ಎಲ್ಲ ನಿದ್ದೆ ಮಾಡ್ತಿರ್ತಾರೆ. ಬಟ್ ಊರಲ್ಲೆಲ್ಲ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಊರಲ್ಲೆಲ್ಲ ಗೇಮ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಿದ್ರು ಜಾಗರಣೆಗೆ. ಅದಾದಮೇಲೆ ನೈಟಲ್ಲಿ ದೇವಸ್ಥಾನಕ್ಕೆ, ನಿಯರ್ ಬೈ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗೋದು, ಅಂದರೆ ಗುಂಪು ಗುಂಪಾಗೆಲ್ಲ ಹೋಗ್ತಿದ್ವಿ, ಅದೆಲ್ಲ ಫನ್ ಇರ್ತಾಯಿತ್ತು. ಬಟ್ ಈಗ ಬ್ಯಾಂಗ್ಳೂರಲ್ಲಿ ಬಂದುಬಿಟ್ಟು ಅಪಾರ್ಟ್ಮೆಂಟಲ್ಲಿ ಸ್ಟೇ ಮಾಡೋದ್ರಿಂದ ಯಾರೂ ಜಾಗರಣೆ ಇರಲ್ಲ. ಎಸ್ಪೆಷಲಿ ನಮ್ಮ ಮನೇಲೂ ಯಾರೂ ಇರಲ್ಲ, ಎಲ್ಲ ನಿದ್ದೆ ಮಾಡ್ತಿರ್ತಾರೆ. ಸೊ ಹಾಗಾಗಿ ಅಂದರೆ ಫುಲ್ ಡೇ ಒಬ್ಬಳೇ ಇರಬೇಕು ನೈಟಲ್ಲಿ ಜಾಗರಣೆ ಅಂದರೆ ಸ್ವಲ್ಪ ಕಷ್ಟನೇ. ಹಾಗಾಗಿ ಕೆಲಸ ಮಾಡ್ತಾಯಿದ್ರೆ ನಿದ್ದೆ ಕಡೆ ಅಷ್ಟು ಕಾನ್ಸಂಟ್ರೇಟ್ ಹೋಗಲ್ಲ. ಅದು ಫಾಸ್ಟಿಂಗ್ ಬೇರೆ ಇರ್ತೀವಲ್ವ, ಸೊ ಹಾಗಾಗಿ ಕಾನ್ಸಂಟ್ರೇಷನ್ ಅಷ್ಟು ನಮಗೆ ನಿದ್ದೆ ಮೇಲೆ ಹೋಗಲ್ಲ. ಸೊ ವೆಜಿಟೇಬಲ್ಸ್ ಎಲ್ಲ ಕ್ಲೀನ್ ಮಾಡ್ತಾ ನಾನು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೇನೆಂದರೆ ಬ್ರಾಕ್ಲಿ ಸ್ಟಿರ್ ಫ್ರೈ, ವೆಜಿಟೇಬಲ್ ಪಲಾವು ಮತ್ತು ವೆಜಿಟೇಬಲ್ ದಾಲ್ ಸಾಂಬಾರು ಮಾಡೋಣ ಅಂತ. ಅದ್ರ ಜೊತೆ ಬಂದುಬಿಟ್ಟು ಉಸ್ಲಿ ಮಾಡಿಕೊಂಡು ವಡೆ ಮಾಡ್ಕೊಳ್ಳೋಣ ಅಂತ. ಸೊ ಫಸ್ಟು ಬ್ರಾಕ್ಲಿನ ಒಂದು ಹಾಟ್ ವಾಟರಲ್ಲಿ ಸಾಲ್ಟ್ ಹಾಕಿ ಈ ಥರ ಕ್ಲೀನ್ ಮಾಡಿರೋ ಬ್ರಾಕ್ಲಿ ಎಲ್ಲ ಹಾಕಿದ್ಮೇಲೆ ಅದರಲ್ಲಿ ಜಸ್ಟು ಒಂದು 10 ಮಿನಿಟ್ಸು ಬ್ರಾಕ್ಲಿನ ನೀರಲ್ಲಿ ಹಾಕ್ಬಿಟ್ಟು ನೆನೆಸಿಡಿ. ನೋಡಿ, ಈ ರೀತಿ ಫುಲ್ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಆವಾಗ ಬ್ರಾಕ್ಲಿನ. ಅದನ್ನು ಜಸ್ಟ್ 10 ಮಿನಿಟ್ಸ್ ಸ್ಟೀಮಲ್ಲಿ ಬೇಯಿಸ್ಕೊಂಡು ಪ್ಯಾನ್ಗೆ ಬಟರ್ ಹಾಕ್ಕೊಂಡು ಅದಕ್ಕೆ ಗಾರ್ಲಿಕ್ಕು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು, ಚಿಲ್ಲಿ ಫ್ಲೇಕ್ಸು ಮತ್ತು ಸ್ವಲ್ಪ ಸಾಲ್ಟ್ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮ ಬ್ರಾಕ್ಲಿ ಸ್ಟಿರ್ ಫ್ರೈ ರೆಡಿ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ ನಾನು ಪ್ಲ್ಯಾನ್ ಮಾಡಿದ್ದು ಪಾಯಸ ಮಾಡ್ಕೊಳ್ಳೋದಕ್ಕೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪ ಚೆನ್ನಾಗಿ ಕಾದ್ಮೇಲೆ ನೀವೇನು ಮಾಡಬೇಕು, ಎಲ್ಲ ರೀತಿಯಿಂದ ನಿಮಗೆ ಯಾವುದೇ ರೀತಿಯಾದ ಡ್ರೈ ಫ್ರೂಟ್ಸ್ ಬೇಕು. ಸೊ ನಾನಿಲ್ಲಿ ಬಾದಾಮಿ ಮತ್ತು ಕ್ಯಾಶ್ಯೂ ಆಮೇಲೆ ದ್ರಾಕ್ಷಿ ಮೂರನ್ನು ಹಾಕ್ಕೊಂಡು, ಸೊ ಫಸ್ಟು ಇದರಲ್ಲಿ ಫ್ರೈ ಮಾಡಿಕೊಂಡು ತುಪ್ಪದಲ್ಲಿ. ಸೊ ನೋಡಿ, ಪಾಯಸನೂ ರೆಡಿ ಆಯಿತು. ಸೊ ರೆಸಿಪಿ ಏನಾದರೂ ಬೇಕಿದ್ದರೆ ಜಸ್ಟ್ DM ಮಾಡಿ. ಸೊ ಅದಾದಮೇಲೆ ನೆಕ್ಸ್ಟ್ ಪ್ಲ್ಯಾನ್ ಮಾಡಿದ್ದು ನಾನು ಪಲಾವ್ಗೆ. ಪಲಾವ್ಗೆ ಸ್ವಲ್ಪ ಬ್ರಾಕ್ಲಿ ಹಾಕ್ಕೊಂಡು ಎಲ್ಲ ರೀತಿಯಾದ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ದೀನಿ. ಬಟಾಣಿ, ಕ್ಯಾರೆಟು, ಬೀನ್ಸು ಎಲ್ಲ ಹಾಕ್ಕೊಂಡು ಆ್ಯಕ್ಚುಲಿ ಪಲಾವಿಗೆ ರೆಡಿ ಮಾಡಿಕೊಂಡೆ. ಸೊ ಪಲಾವ್ ಅದಾದಮೇಲೆ ಬೀನ್ಸ್ ಪಲ್ಯಗೆ ಬೀನ್ಸ್ನ ಸ್ವಲ್ಪ ಸ್ಟೀಮಲ್ಲಿ ಈ ರೀತಿ ಬೇಯಿಸ್ಕೊಂಡು, ಅದಾದಮೇಲೆ ನೀವು ಬೀನ್ಸ್ ಪಲ್ಯನ ಈಸಿಯಾಗಿ ಜಸ್ಟ್ 2 ಮಿನಿಟ್ಸಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ನಿಮ್ಮ ಬೀನ್ಸ್ ಪಲ್ಯನೂ ರೆಡಿ ಆಗುತ್ತೆ. ವಡೆ, ಉಸ್ಲಿ ಇದೆಲ್ಲ ಫೋಟೋಸ್ ತೊಗೊಂಡಿಲ್ಲ ನಾನು ಆ್ಯಕ್ಚುಲಿ. ಸೊ ಮಾರ್ನಿಂಗ್ ಬಂದುಬಿಟ್ಟು 5:30ಗೆ ನಾನು ಪೂಜೆ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಮಾಡಿದ್ದೆಲ್ಲ ನೋಡಿ, ನಾನು ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗ್ತಿದೆ. ಸೊ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು 5:30ಗೆ. ಸೊ ದೇವರಿಗೆ ಎಲ್ಲ ಮಾಡಿದ್ದ ಅಡುಗೆಗಳನ್ನೆಲ್ಲ ನೈವೇದ್ಯಕ್ಕೆ ಇಟ್ಟು, ಹಪ್ಳ ನೋಡಿ, ನಾನು ಹಪ್ಳ, ಪಲಾವು, ಅನ್ನ ಸಾಂಬಾರು, ವಡೆ, ಪಾಯಸ ಎಲ್ಲನೂ ರೆಡಿಯಾಗಿದೆ. ನಿಮ್ಮ ಮನೇಲಿ ಯಾವ ರೀತಿ ಹಬ್ಬ ಆಚರಿಸ್ತಾರೆ ಮತ್ತು ನೀವು ಯಾವ್ಯಾವ ರೀತಿ ಅಡುಗೆ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ಇದೇ ರೀತಿಯಾದ ಕಂಟೆಂಟ್ಗಾಗಿ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.